ನಮಸ್ಕಾರ ಸ್ನೇಹಿತರೆ, welcome back my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. Sahitya Kannada vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರೇವತಿ. ಇವತ್ತು ನಾವು ಹುಬ್ಳಿಗೆ ಹೋಗ್ತಿದ್ದೀವಿ. ಹುಬ್ಳಿಲಿ ಏನು ತೊಗೋತೀವಿ, ಹಾಗೆ ಹುಬ್ಳಿಲಿರುವಂಥ ನನ್ನ ಫ್ರೆಂಡ್ ಮನೆಗೂ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೋಡ್ಬೋದು, ನಾವು ಮನೆಯಿಂದ ಈಗ ಹೊರಗೆ ಬಂದ್ವಿ. ಫುಲ್ ಬಸ್ಸಿಗೋಸ್ಕರ ವೆಯ್ಟ್ ಮಾಡಬೇಕು. ಬಸ್ಸು ಯಾಕೆಂದರೆ ಇಲ್ಲಿ ಸಿಗೋದಿಲ್ಲ, 1 ಅವರ್ 2 ಅವರ್ ಕೂಡ ಕಾಯಬೇಕಾಗತ್ತೆ ನಾವು ಬಸ್ಸಿಗೋಸ್ಕರ. ಬೇಗ ಬಸ್ ಸಿಗೋದಿಲ್ಲ. ಹಾಗೆ ನಾವು 2 ಬಸ್ ಕೂಡ ಚೇಂಜ್ ಮಾಡಬೇಕು. ನೋಡ್ಬೋದು, ಅಪ್ಪ ಮಕ್ಕಳಿಬ್ಬರು ಹೋಗ್ತಿದ್ದಾರೆ. ನಾನು ನನ್ನ ಮಗ ಇಬ್ಬರು, ನಾವಿಬ್ಬರು ಹೋಗ್ತಿದ್ವಿ. ಹಾಗೆ ಅಲ್ಲಿ ನಿಂತ್ಕೊಂಡ್ವಿ ಬಸ್ ಸ್ಟಾಪಲ್ಲಿ. ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಒಂದು 10 ನಿಮಿಷಗಳ ಕಾಲ ಬಸ್ಸಿಗೆ ವೆಯ್ಟ್ ಮಾಡಿದ್ವಿ, ಬರಲಿಲ್ಲ. ಬಟ್ ಅರ್ಧ ಗಂಟೆ ಆದಮೇಲೆ ಬಸ್ ಬಂತು. ನಾವು ಬಸ್ ಕೂಡ ಹತ್ತಿ ಬಸ್ಸಲ್ಲಿ ಕೂತಿದ್ವಿ. ನೋಡ್ಬೋದು, ನನ್ನ ಮಗ ಕಿಟಕಿ ಪಕ್ಕ ಕೂತಿದ್ದಾನೆ, ಹಾಗೆ ನನ್ನ ಮಗಳು ನನ್ನ ಪಕ್ಕ, ನಮ್ಮ ಮನೆಯವ್ರು ಆ ಕಡೆ ಕೂತಿದ್ರು. ಒಂದು ವರ್ಷ ಆದಮೇಲೆ ನಾವು ಹುಬ್ಳಿಗೆ ಹೋಗ್ತಾ ಇರೋದು. ಮತ್ತು ಎಲ್ಲೂ ಹೋಗಿಲ್ಲ ತಿರ್ಗಾಡೋಕ್ಕೆ ಅಂತ. ನಾನು ಹೋಗಿದ್ದು ಅಮ್ಮ ಬಂದಾಗ ಒಂದು ಇಲ್ಲೇ ಹತ್ತಿರದಲ್ಲಿ ಹೋಗಿ ಬಂದಿದ್ದು ಬಿಟ್ಟರೆ ಮತ್ತೆ ಎಲ್ಲೂ ಹೋಗಿಲ್ಲ. ಒಂದು ವರ್ಷದಿಂದ ಎರಡನೇ ಬಸ್ ಕೂಡ ಇದು. ಒಂದು ವರ್ಷದಿಂದ ಕೂಡ ನಾವು ಹೊರಗೆ ಸುತ್ತಾಡೋಕ್ಕೆ ನಮಗೆ ಟೈಮೇ ಸಿಗಲಿಲ್ಲ. ಕೊರೋನಾ ಲಾಕ್ಡೌನು ಅಂಥೇಳಿ ನಾವೆಲ್ಲೂ ಹೋಗಲಿಲ್ಲ. ಮತ್ತು ಮಕ್ಕಳಿಗೆ ಏನಾದ್ರು ತೊಂದರೆ ಆಗುತ್ತೆ ಅಂಥೇಳಿ ಹಾಗಾಗಿ ನಾವೆಲ್ಲೂ ಕೂಡ ಹೋಗಲೇ ಇಲ್ಲ. ಈಗ ಒಂದು ವರ್ಷ ಆದಮೇಲೆ ಹಾಗೆ ಗಣೇಶ ಇದ್ರೆ ಗಣೇಶನ ನೋಡಿಕೊಂಡು ಸ್ವಲ್ಪ ಮಕ್ಕಳಿಗೆ ಬಟ್ಟೆ ತರೋದಿತ್ತು, ಹಾಗಾಗಿ ಹೋಗ್ತಿದ್ವಿ. ನಾವು ಮೊದಲೇ ಬಸ್ನ ಇಳಿದು ಇದು ಎರಡನೇ ಬಸ್ಸಲ್ಲಿ ಹತ್ತಿದ್ದು. ನಾನೀಗ ಬಸ್ ಇಳಿದು ನೋಡ್ಬೋದು, ನಾನು ಹೋಗ್ತಿದ್ದೀವಿ ಈಗ. ಹುಬ್ಳಿ ಮಾರ್ಕೆಟು ನೋಡ್ಬೋದು, ಫುಲ್ ಇದಿದೆ. ಜನ ಕೂಡ ಹಾಗೆ ಇದ್ದರು. ಫುಲ್ ಆ ಕಡೆ ಈ ಕಡೆ ಅಂಗಡಿಗಳಂತೂ <laughs> ನೋಡೋದಕ್ಕೆ ಸಾಕು ಹೋಗೋದಿಲ್ಲ, ಅಷ್ಟು ಇದಿತ್ತು, ರಶ್ ಇತ್ತು. ಹಾಗೆ ನನ್ನ ಮಕ್ಕಳು ಕೂಡ ತುಂಬಾ ಹಠ ಮಾಡ್ತಿದ್ರು, ಅದು ಬೇಕು ಇದು ಬೇಕು ಅಂಥೇಳಿ. ಅವ್ರಿಗೆ ಏನು ಕೊಡಿಸಿದ್ರು ಹಾಳು ಮಾಡ್ಕೋತಾರೆ. ಹಾಗಾಗಿ ನಾವು ಜಾಸ್ತಿ ಆಟ ಸಾಮಾನು ಕೊಡ್ಸೋಕೆ ಹೋಗಲ್ಲ, ಯಾಕೆಂದರೆ ಒಂದೇ ದಿನದಲ್ಲಿ ಹಾಳು ಮಾಡಿ ಇಟ್ಬಿಡ್ತಾನೆ ನನ್ನ ಮಗ. ನನ್ನ ಮಗಳಾದ್ರೆ ಚೆನ್ನಾಗಿ ಇಟ್ಕೊಂಡಿರ್ತಾಳೆ, ಹಾಳು ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಅವ್ನು ತುಂಬಾ ಹಾಳು ಮಾಡ್ತಾನೆ, ಹಾಗಾಗಿ ಕೊಡಿಸ್ಲಿಲ್ಲ. ಹಾಗೆ ನಾವು ಇಲ್ಲಿಂದ ಸೀದಾ ನಡ್ಕೊಂಡೇ ಹೋದ್ವಿ. ಮುಂದೆ ನಾವು ಎಲ್ಲೆಲ್ಲಿ ಹೋದ್ವಿ ಅಂತ ಹೇಳ್ತೀನಿ.
ಹಾಗೆ ನಾವು ಬರ್ತಾ ಬರ್ತಾ 3000 ಮಠದ ಹತ್ರ ಬಂದ್ವಿ. ಅಲ್ಲಿ ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಳಗೂ ಕೂಡ ನಾವು ಹೋಗಲಿಲ್ಲ. ಹಾಗೆ ಇಲ್ಲಿ ಗಣೇಶನ ನೋಡ್ಬೋದು. ಗಣೇಶ ನಮ್ಮ ಪುಣ್ಯಕ್ಕೆ ಗಣೇಶ ಸಿಕ್ತು. ಅಲ್ಲೇನೋ ನಡೀತಿತ್ತು, ಹಾಗಾಗಿ ನನಗೆ ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಸ್ವಲ್ಪ ಮಾತ್ರ ಮಾಡಿಕೊಂಡೆ. ಆ ಗಣೇಶನ ನೋಡಿಕೊಂಡು ನೋಡ್ಬೋದು. ಈಗ ನಾವು ಅದೇ ಮಾರ್ಕೆಟ್ ರೋಡಲ್ಲೇ ಹೋಗ್ತಾ ಇದ್ದೀವಿ. ನಾವೀಗ ದುರ್ಗದ ಬೈಲಿಗೆ ಹೋಗಬೇಕಲ್ಲ, ಸೊ ಹಾಗಾಗಿ ಅಲ್ಲೇ ನಡ್ಕೊಂಡು ಹೋಗ್ತಿದ್ವಿ. ನೋಡ್ಬೋದು ದೊಡ್ಡ ದೊಡ್ಡ ಮಾಲು, ಅಂಗಡಿ, ಫುಲ್ಲು ಖುಷಿಯಾಗುತ್ತೆ ನೋಡೋದಕ್ಕೆ. ಯಾಕೆಂದರೆ ನಾವು ಆಟೋ ಗೀಟೋದಲ್ಲಿ ಹೋಗಲ್ಲ ಯಾವಾಗೂ ಕೂಡ ಅಷ್ಟೇ. ಬಸ್ ಸ್ಟ್ಯಾಂಡಿಂದ ದುರ್ಗದ ಬೈಲವರೆಗೂ ನಾವು ನಡ್ಕೊಂಡೇ ಹೋಗ್ತೀವಿ. ಯಾಕೆಂದರೆ ಮಕ್ಕಳಿಗೂ ಕೂಡ ನೋಡೋದಕ್ಕೆ ಸಿಗುತ್ತೆ, ಆ ಕಡೆ ಈ ಕಡೆ ನೋಡ್ತಾರೆ, ಮಕ್ಕಳಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗೆ ನಮಗೂ ಕೂಡ ಒಂದು ಆ ಕಡೆ ನೋಡೋದ್ರಿಂದ ನಮಗೂ ಕೆಲವೊಂದು ಟೈಮು ಇಂಥ ದಾರಿಲೇ ಹೋಗ್ಬೋದು ಅಂತ ಗೊತ್ತಾಗುತ್ತೆ. ಸೊ ಆಟೋ ಗೀಟೋದಲ್ಲಿ ಹೋದರೆ ನಮಗೆ ದಾರಿನೂ ಗೊತ್ತಾಗೋದಿಲ್ಲ, ಹಾಗೆ ಹೋಗಿ ಹಾಗೆ ಬರೋದಕ್ಕಾಗುತ್ತೆ. ಬಟ್ ಅದನ್ನೆಲ್ಲ ನಾವು ನೋಡ್ಕೊಂಡು ಹೋಗೋದ್ರಿಂದ ನಮಗೂ ಎಂಜಾಯ್ ಆಗುತ್ತೆ, ಹಾಗೆ ಮನ್ಸಿಗೆ ಕೂಡ ಖುಷಿ ಆಗುತ್ತೆ. ನಾವು ಯಾವಾಗೂ ನಡ್ಕೊಂಡೇ ಹೋಗ್ತೀವಿ. ಈ ಸರಿ ಕೂಡ ಮಕ್ಕಳಿರೋದ್ರಿಂದ ಮಕ್ಕಳೂ ಕೂಡ ನಡೆಸ್ಕೊಂಡೆ ಪೂರ್ತಿ ತೋರಿಸ್ಕೊಂಡು ಕರ್ಕೊಂಡು ಹೋದ್ವಿ. ಮಕ್ಕಳಿಗೆ ಹೋಗಿದ್ರಿಂದ ತುಂಬಾ ಖುಷಿಪಟ್ಟರು. ಮಕ್ಳಿಗೆ ಎಷ್ಟು ಖುಷಿ ಆಯಿತು ಅಂದರೆ ಹೇಳಬಾರ್ದು, ಅಷ್ಟು ಖುಷಿಯಾಗಿದ್ದರು ಮಕ್ಕಳು. ಯಾಕೆಂದರೆ ಅವರಿಗೂ ಕೂಡ ಹೊರಗೆಲ್ಲೂ ಕರ್ಕೊಂಡೇ ಹೋಗಿಲ್ಲ ಒಂದು ವರ್ಷದಿಂದ, ಹಾಗಾಗಿ ಅವ್ರಿಗೂ ಕೂಡ ತುಂಬಾ ಬೇಜಾರಾಗಿತ್ತು. ಇವಾಗ ಕರ್ಕೊಂಡು ಹೋದ್ಮೇಲಂತೂ ಫುಲ್ ಖುಷಿಯಾಗಿದ್ದರು ಮಕ್ಕಳು. ಹಾಗೆ ಎಲ್ಲ ಕಡೆ ಕೂಡ ನೋಡಿಕೊಂಡು ತುಂಬಾ ಚೇಂಜಸ್ ಆಗಿತ್ತು ಮೊದಲಿಗಿಂತ ಈಗ. ಬಟ್ ಆದರೆ ನೋಡೋದಕ್ಕೆ ಕೂಡ ತುಂಬಾ ಚೆನ್ನಾಗಿತ್ತು. ಸುಮಾರು ದಿನ ಅಂದರೆ ಸುಮಾರು ಒಂದು ವರ್ಷದ ಕಾಲ ನಾವು ಹೋಗದೇ ಇರೋದಕ್ಕೂ ಅದಕ್ಕೂ ನಮ್ಗೆ ಇವಾಗ ಒಂಥರ ಮನಸ್ಸಿಗೆ ಖುಷಿ ಆಯಿತು. ಇದು ದುರ್ಗದ ಬೈಲ್ ರೋಡು ನೋಡ್ಬೋದು. ಇಲ್ಲಿ ಫುಲ್ಲು ಏನು ಸಾಮಾನಿಲ್ಲ ಅಂತ ಹೇಳೋಗೆ ಇಲ್ಲ, ಆ ಥರ ಪ್ರತಿಯೊಂದು ಸಾಮಾನು ಕೂಡ ಇಲ್ಲಿ ಸಿಗುತ್ತೆ. ಬಟ್ಟೆ, ಚಪ್ಪಲಿ, ಬ್ಯಾಗು ಪ್ರತಿಯೊಂದು ಸಿಗುತ್ತೆ. ಹುಬ್ಳಿಲಿರೋರಿಗಾದರೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ, ಹುಬ್ಳಿಲಿ ಇಲ್ಲದೆ ಇದ್ದವ್ರಿಗೆ ಮಾತ್ರ ಗೊತ್ತಿರಲ್ಲ ಅಷ್ಟೇ. ಬಿಟ್ಟರೆ ಹುಬ್ಳಿಲೇ ಇರೋರಾದರೆ ಅವರಿಗೆ ಪ್ರತಿಯೊಂದು ಕೂಡ ಗೊತ್ತಿರುತ್ತೆ ಹುಬ್ಳಿದು. ನಮಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನಾವು ಹೋಗ್ತಿದ್ವಿ, ಅಲ್ಲೇ ಹೋದ್ವಿ. ಫುಲ್ ನಮ್ಗೆ ಏನೇನು ಸಾಮಾನು ಬೇಕು ಅಂತ ಜಾಸ್ತಿ ನಾವು ಶಾಪಿಂಗ್ ಅಂತ ಏನೂ ಮಾಡಲಿಲ್ಲ ಮನೆಗೆ. ಹಾಗೆ ಫ್ರೆಂಡ್ ಮನೆಗೆ ಹೋಗಬೇಕಿತ್ತಲ್ಲ, ಸೊ ಹಾಗಾಗಿ ನಾವು ಹುಬ್ಳಿಗೂ ಕೂಡ ಹೋದಂಗಾಯಿತು, ಹಾಗೆ ಗಣೇಶನ್ ಕೂಡ ನೋಡ್ದಾಗ ಆಯಿತು, ನನ್ನ ಫ್ರೆಂಡ್ ಮನೆಗೂ ಕೂಡ ಹೋದಂಗಾಯಿತು ಅಂತೇಳಿ ಹೋದ್ವಿ. ಇನ್ನು ಮುಂದೆ ನಾನು ಫುಲ್ ತೋರಿಸ್ತೀನಿ.
ಇದು ಫುಲ್ ದುರ್ಗದ ಬಯಲು. ಇಲ್ಲೇ ಪ್ರತಿಯೊಂದು ಬಟ್ಟೆಯಿಂದ ಹಿಡಿದು ಮನೆಗೆ ಐಟಮ್ ಬೇಕಾಗಿರೋದು ಕೂಡ ಪ್ರತಿಯೊಂದು ಸಿಗೋದು ಕೂಡ ಇಲ್ಲೇ. ತುಂಬ ದೊಡ್ಡದಿದೆ. ಹಂಗೆ ನಮಗೆ ಗಣೇಶ ಕೂಡ ಸಿಕ್ತು. ಅಲ್ಲೇ ಕೂಡ ನಾವು ಗಣೇಶನ ಕೂಡ ನೋಡಿದ್ವಿ, ತುಂಬಾ ಖುಷಿ ಆಯಿತು. ನನಗೆ 2 ಗಣೇಶನ ದರ್ಶನ ಆಯಿತು. ಹೋದ ವರ್ಷ ಕೂಡ ನಾನು ನೋಡಲಿಲ್ಲ, ಈ ವರ್ಷ ನೋಡಿದ್ದಕ್ಕೆ ತುಂಬಾ ಖುಷಿ ಆಯಿತು. ನಾವು ಹಾಗೆ ಗಣೇಶನ ದರ್ಶನ ಮಾಡಿಕೊಂಡು ಸ್ವಲ್ಪ ಐಟಮ್ ಮನೆಗೆ ಏನು ಬೇಕೋ ಅದನ್ನು ತೊಗೊಂಡು ಹಾಗೆ ನಾನಿಲ್ಲಿ 3000 ಮಠದ ಹತ್ರ ಬಂದ್ವಿ. ನೋಡ್ಬೋದು, ನಾನು ಒಳಗೆ ಹೋಗಿ ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ಮನೆಯವರು ಎಲ್ಲೋ ಹೋದರು ಅಂತ ಹೇಳಿ. ನಾನು ಮಗಳು ಇಬ್ಬರು ನಿಂತಿದ್ವಿ, ಹಾಗಾಗಿ ಹೊರಗೆ ಮಾತ್ರ ನಾನು ಅದನ್ನು ವಿಡಿಯೋನ ಮಾಡಿಕೊಂಡು ಹಾಕಿದ್ದೀನಿ. ತುಂಬ ಖುಷಿ ಆಯಿತು. ಹಾಗೆ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು ಅಂತೇಳಿ ನನ್ನ ಫ್ರೆಂಡೇ ಕೂಡ ಆಟೋ ಕಳಿಸಿದ್ಲು. ಸೊ ಆಟೋದಲ್ಲಿ ಕೂಡ ನಾನು, ಮಕ್ಕಳು ಹಾಗೆ ಯಜಮಾನ್ರು 3 ಜನ ಕೂಡ ಆಟೋದಲ್ಲಿ ಹೋದ್ವಿ. ನೋಡ್ಬೋದು, ಅವ್ರ ಮನೆಗೆ ಆಟೋದಲ್ಲಿ ಹೋಗ್ತಾ ಇದೀವಿ ನಾವೀಗ. ಅವ್ರ ಮನೆಗೆ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾರು ಏನು ಅಂತೇಳಿ, ನಿಮಗೂ ಕೂಡ ಫುಲ್ ಖುಷಿಯಾಗುತ್ತೆ. ಅವ್ರ ಮನೆಗೆ ಬಂದ್ವಿ, ನೋಡ್ಬೋದು. ಅವ್ರ ಮಗನ ಜೊತೆ ನನ್ನ ಮಗ ನನ್ನ ಮಗಳು ಫುಲ್ ಆಟ ಅಂದರೆ ಆಟ, ಫುಲ್ ಖುಷಿ. ಅವ್ರಿಗೆ ಹೇಳಬಾರ್ದು, ನನ್ನ ಮಗನೂ ಕೂಡ, ಅವನಿಗೂ ಕೂಡ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಕ್ಕಳು ಕೂಡ ಆಟ ಆಡ್ತಿದ್ರು. ಹಾಗೆ ನನ್ನ ಫ್ರೆಂಡ್ ಕೂಡ ನಿಮಗೆ ಪರಿಚಯ ಮಾಡೋದಕ್ಕೆ, ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಜಸ್ಟ್ ನಾನು ಒಂದು ಸಣ್ಣ ಪುಟ್ಟ ವಿಡಿಯೋ ಮಾಡಿಕೊಂಡೆ. ಜಸ್ಟ್ ವಿಡಿಯೋ ಮಾಡೋದು ಬೇಡ ಅಂತ ಹೇಳಿದ್ದಕ್ಕೆ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಹಾಗೆ ಮಕ್ಕಳು ಆಟಾಡೋ ವಿಡಿಯೋನ ಮಾಡಿಕೊಂಡೆ. ಬಟ್ ನಾನು ಅವಳ ಜೊತೆ ಫೋಟೋ ತೊಗೊಂಡಿದ್ದನ್ನ ಶೇರ್ ಮಾಡ್ತೀನಿ, ಯಾಕೆಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ಯಾರು ಇಲ್ಲ, ಹರಿಣಿ ಅವಳದು ಕೂಡ ಚಾನಲ್ ಇದೆ, ಹರಿಣಿ ರಾಜ್ ಅಂತ ಬ್ಲಾಗ್ ಅಂತಿದೆ. ಅವಳಿಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಅವಳ ಚಾನಲ್ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರು ಪ್ಲೀಸ್, ಅವಳ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೋಡ್ಬೋದು, ಭರ್ಜರಿ ಊಟ ಹಾಕಿದ್ಲು, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಲು, ಸೂಪರಾಗಿತ್ತು. ತುಂಬ ಚೆನ್ನಾಗಿ ನೋಡ್ಕೊಂಡ್ಲು ನಮ್ಮನ್ನು, ತುಂಬ ಚೆನ್ನಾಗಿ ಮಾತಾಡಿಸಿದ್ಲು.
ತುಂಬ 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 ಬೆಸ್ಟ್ ಫ್ರೆಂಡ್ ಕೂಡ ನನಗೆ. ತುಂಬ ಚೆನ್ನಾಗಿ ಭಾವಿಸ್ತಾಳೆ ಎಲ್ಲರನ್ನೂ, ತುಂಬ ಚೆನ್ನಾಗಿ ನೋಡಿಕೊಂಡು. ನೋಡ್ಬೋದು ಒಂದಷ್ಟು ಫೋಟೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅವಳು ಕೂಡ ತುಂಬ ಮುದ್ದಾಗಿದ್ದಾಳೆ. ಸೊ ನನ್ನ ಚಾನಲ್ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ದಯವಿಟ್ಟು ಅವಳ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಅವಳ ಲಿಂಕ್ನ ನಾನು ಲಿಂಕಲ್ಲಿ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಅವಳಿಗೂ ಕೂಡ ಸಬ್ಸ್ಕ್ರೈಬ್ ಆಗಿ, ಅವಳ ಚಾನಲ್ ಕೂಡ ಬೆಳೀಲಿ, ಎಲ್ಲರೂ ಕೂಡ ಬೆಳೆಯೋಣ, ಎಲ್ಲರೂ ಕೂಡ ಚೆನ್ನಾಗಿರೋಣ ಅಂತ ಬಯಸ್ತೀನಿ. ನೋಡ್ಬೋದು ಅವನ ಮಗನ ಜೊತೆ ನಾನೊಂದಷ್ಟು ಫೋಟೋ ತೊಗೊಂಡೆ, ಅವಳ ಜೊತೆ ಕೂಡ ಒಂದು ಫೋಟೋ ತೊಗೊಂಡೆ, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಅವಳ ಮನೆಗೆ ಹೋದಾಗ ಫುಲ್ ವೀಡಿಯೋ ಮಾಡ್ತೀನಿ. ಹಾಗೆ ನಾವು ಅವ್ರ ಮನೆಯಿಂದ ಊಟ ಮುಗಿಸಿ ಹಾಗೆ ಬಾಯ್ ಹೇಳಿ ನಾವು ಬಸ್ಸಿಗೆ ಬಂದ್ವಿ. ಬಸ್ಸಿಗೆ ಬಂದು ನಾವು ಮನೆಗೆ ಬಂದಮೇಲೆ ನೋಡ್ಬೋದು ಒಂದಷ್ಟು ಐಟಮ್ಗಳನ್ನ ತೊಗೊಂಡಿರೋದು. ಸ್ವಲ್ಪ ಐಟಮ್ ಅಷ್ಟೇ, ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ ನಾನು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಬರೋ ಬೆಲ್ನ ಆಲ್ ಅಂತ ಕೊಡಿ. ಯಾವುದೇ ವಿಡಿಯೋ ಮಾಡಿದ್ರೂ ನೋಟಿಫಿಕೇಷನ್ ಸಿಗುತ್ತೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.